ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ. ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ, ಉಸಿರಾಗಿ ಪ್ರೀತ್ಸೆ.
5 ವರ್ಷ ಆತು ಸಿಟಿಗೆ ಹೋಗಿ. ನಮ್ಮ ಹಳ್ಳಿ ಎಷ್ಟು ಚಂದ ಬೆಳವಣಿಗೆ, ಎಲ್ಲ ಏನೇನು ಬದಲಾವಣೆ ಆಗೈತಿ. ಬದಲಿ ಆಗೈತೆ ಅಂದ್ರು ಸಿಟಿಕ್ಕಿಂತ ಹೆಚ್ಚಿಗೆ ಇದೆ. ಯಾಕಂದ್ರೆ ಸಿಟ್ಯಾಗ ನಾವು ನಮ್ಮವ್ರನ್ನು ಭಾವನೆನೇ ಇರುದಿಲ್ಲ. ನಮ್ಮ ಹಳ್ಳ್ಯಾಗ ನೋಡ, ಆಜು ಬಾಜು ಮನ್ಯಾನವ್ರು ಅಂದ್ರೆ ನಮ್ಮ ಮನೆಯವ್ರ ಥರ ಇರ್ತಾರೆ. ಬಾ ಯಾರ ಯಾರ ಹಾಡಿದಂಗೆ ಕೇಳ್ತು. ಆದ್ರೂ ಹಳ್ಳಿ ಊಟ ಚಂದ, ಸಿಟಿ ಮಾತು ಚಂದ ಅಂತಾರೆ ಹಿರಿಯರು. ಕರೆಕ್ಟ್ ಐತಿ ನೋಡೋದು.
ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ ಕಿರಿ.
ಏ ತಮ್ಮ, ಯಾರು ನೀ? ವಾಂಗಿ ಜಾಗ ಗಿಡದ ವಾಂಗಿ ಕಲ್ಲು ಒಳ್ಳೆ ಕೆಳಗಿಳಿ ಕೆಳಗಿಳಿ. ಕೈಕಾಲು ಏನಾರು ಮಾಡ್ಕೊಂಡು ಕೆಳಗಿಳಿ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಯಾರು ನೀನು? ಓ, ಈ ಸಿದ್ದಪ್ಪ ಅವ್ರ ಮಗ ಸಂಪತ್ ಹೌದಲ್ಲ? ಸಂಪತ್ ಅಲ್ಲ ನೀನು?
ಪ್ರೀತಿ ಕೊಂದ ಕೊಲೆಗಾತಿ, ಈ ಕತೆಗೆ ನೀನೇ ಸ್ಫೂರ್ತಿ.
ಯಾಕೋ ಹಿಂಗ್ಯಾಕ್ ಮಾಡತ್ತಿ? ಯಾರು ನೀನು?
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಏ, ಏನು ಹೆಸರು ಕೇಳಿದ್ರ ಹಾಡನ್ನ ಹಾಡ್ತಿ? ಯಾರಂತ ಕೇಳಿ ಸಂಪತ್ ಕುಮಾರ್ ಅನ್ನೋ ಗೊತ್ತೈತಿ ನನಗ. ಕರಿ ನೀ ಏನು ಒಬ್ಬ ಯಾ ಅಂತ ಮಾಡ್ತಿ ಯಾಕ? ಕೆಳಗ ಇಳಿ, ಕಲ್ಲ ಒಳಾಡಕತ್ತ ಕಾಲಂದ ವಂಗಿ ಮುರಿತಿ. ಕೆಳಗಿಳಿ ಅಂತ ಹೇಳ್ತಾನ, ಕೆಳಗಿಳಿ ಕೆಳಗಿಳಿನಿ.
ಕೆಳಗೆ ಇಳಿತೇನೆ. ಇವೆಲ್ಲ ನಂಗೆ ಕೊಡಿಸ್ತೀಯ? ಈ ಹೊಲಾನ ನಂದು ಐತೆ. ಏ, ನೀ ಯಾಕೆ ಬಂದಿ ನಮ್ಮ ಹೊಲ್ದಾಗ? ಹೋಗ.
ಅಯ್ಯೋ ಮಾರಾಯ, ನಾ ಹೇಳಾಕತ್ತದ್ದು ಕೆಳಗ ಬಿದ್ದಿದ್ದಿ ಇಳಿಪ. ಹೊಲ ನಿಂದ ಇರುವಲ್ಲಪ್ಪ, ಕೆಳಗಿಳಿ. ನಾನು 5 ವರ್ಷದ ನಂತರ ಏನೋ ಊರಿಗೆ ಬಂದನ, ಸಿಟ್ಯಾಗಿದ್ನ ಕೆಲ್ಸಕ್ಕಂತೇಳಿ. ಬರ್ರೋ ಏನೇನೇನೇನೋ ಬದ್ಲಾಗೈತೆ ಅನ್ನೋದಾಗ ನೀ ಹಾಡಾಕತ್ತೈತಿ ಬನ್ನಿ. ಏನಪ್ಪ ಇದು ನಿನ್ನ ಹಕ್ಕಿಕತ್ತೈತಿ ಗೊತ್ತಾಗಲ್ಲ ನನಗ. ಹೊಕ್ಕನ್ ಬಿಡಪ್ಪ, ಏನ್ ನಿನ್ನ ಹಕ್ಕಿಕತ್ತ ಅಂತ ಹೇಳೋದು? ಹೊಕ್ಕನ್ ತೋ ಹೊಕ್ಕನ.
ಅಕ್ಕಿ ಓಕೆ, ಈ ಕಾಲ್ ತಗೊಂಡ್ ನಿನ್ ತಲೆಗೆ ಹೆಚ್ಚಿನ ಮತ್ ತಲಿ ಮಾಡಿ ಒಡ ಚೂರ್ ಚೂರ್ ಆಕತ್ ಮತ್ತ.
ಏ ಮರಯ್ಯ, ಕಡ್ ತೊಗೊಂಡ್ ತಲಿ ಮಾಡಿ ಕೊಡ, ತಲಿ ಮಾಡಿ ಚೂರ್ ಚೂರ್ ಮಾಡ್ತಿ. ಹಿಂಗ್ಯಾಕ್ ಮಾಡತ್ತಿ? ಮೊದಲು ಚಲೋನ ಇದ್ದಲ್ಲ, ಹುಚ್ಚಿಗೆ ತಿಡತ ನಿಂಗ.
ನಂಗ್ ಹುಚ್ಚ ಅಂತಿ ನೀ? ಮತ್ ಹುಚ್ಚ ಅಂತ ಈ ಕಲ್ ತಗೊಂಡ್ ನೀನ್ ಮತ್ ಹೆಟ್ಟೆ ಬಿಡ್ತ ಮತ್ತ. ಊರಾಗ ನಂಗ್ ಹುಚ್ಚ ಅಂದಿದ್ದಕ್ಕೆ ಎಷ್ಟೋ ಮಂದಿ ಕಲ್ ತಗೊಂಡ್ ಒಗದ್ ತಲಿನ ಹೊಡ್ದನ್ ಮತ್ ನಾ. ಅವ್ರ ಅದ್ಕ ನಂಗ್ ಕಲ್ ತಗೊಂಡ್ ಬೆನ್ನ ಕಿಲ್ ಬಂದನ್ ಮತ್ ನಾ. ಇವ್ ನೋಡ್, ಮತ್ ನಿಂಗ್ ತಲಿಗ್ ಹೊಡೆದ ಬಿಡ್ತ ಮತ್, ಹೋಗ್ ಸುಮ್ಮ.
ಯಾಕ ಇವ್ ಮೊದಲು ಚಲೋನ ಇದ್ದ, ಈಗ ಏನ್ ತಲಿ ಆಪ್ ಗೀಪ್ ಆಗೈತೇನು? ಏ ಇಲ್ಲಪ್ಪ, ನೀನು ಹುಚ್ಚಲ್ಲ, ಶಾಣೆದಿ. ಕೆಳಗಿಳಿ, ಬಿದ್ಗಿದ್ದಿ, ಕೆಳಗಿಳಿಪ, ಕೆಳಗಿಳಿ.
ಆ ಸಿ ಪಟಕ್ ಪಟಕ್ ಸೊಯ್ಯ, ಹಿಂಗ ಬಾ ದಾರಿಗೆ.
ಏನು ಸಂಪತ್ತ, ಮೊದಲು ಎಟ್ಟು ಚೆನ್ನಾದ್, ಹಿಂಗ್ಯಾಕ ಆದಿ ನೀನು?
ಐ, ಈ ಫೋನ್ಯಾಗ ನಾನು ಮತ್ ನಮ್ ಹುಡುಗಿದೀವಲ್ಲ.
ಏ ಅಪ್ಪ, ನೀ ಎಲ್ಲ ಅಭಿಷೇಕ್ ಬಚ್ಚನ್, ಐಶ್ವರ್ಯ ರಾಯ್ ಅವ್ರ.
ಅಲ್ಲ ಅಲ್ಲ ಅಲ್ಲ, ನಾನು ನಮ್ ಹುಡುಗಿ ಇದ.
ಏ, ಅಭಿಷೇಕ್ ಬಚ್ಚನ್ ಇರುದು 6 ಅಡಿ ಅಲ್ಲ, ನೀ 3 ಅಡಿ ಅಲ್ಲೋ.
ಹಾ. ಇಲ್ಲ, ನಾನ ಇದ.
ಅಲ್ಲೋ.
ಹಾ, ನಾನ ನೋಡ್ಲಾ.
ಏನ್ ಹೇಳ್ಬೇಕು ಹಿಂಗ? ಅಲ್ಲೋ, ಅಭಿಷೇಕ್ ಬಚ್ಚನ್, ಐಶ್ವರ್ಯ ರಾಯ್ 6 ಅಡಿ.
ಇಲ್ಲ, ನಾನ ನಾನ.
ಏ, ನೀ ಅಲ್ಲೋ.
ಆಗ ಸಿ.
ಏ, ಬಾರೋ ಇಲ್ಲಿ ಸಂಪತ್.